ಎಲ್ಲರಿಗೂ ನಮಸ್ಕಾರ, ನಾನು ರಾಜೇಶ್ವರಿ, RAJI ADUGE ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಗರಿಗರಿಯಾದ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಕಡಿಮೆ ಸಮಯದಲ್ಲಿ ತುಂಬಾ ರುಚಿಯಾಗಿ ಈ ಚಕ್ಲಿಗಳನ್ನು ಮಾಡ್ಕೋಬಹುದು. ಬನ್ನಿ ಈಗ ತಡ ಮಾಡದೆ ಮಾಡೋ ವಿಧಾನನ ನೋಡೋಣ. ಗರಿಗರಿಯಾದ ಚಕ್ಲಿ ಮಾಡೋದಕ್ಕೆ ಮೊದಲು ನಾನಿಲ್ಲಿ ಒಂದು ಕಪ್ಪಷ್ಟು ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಸೇರಿಸಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಈಗ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸಿದ ನಂತರ ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿರೋ ಹುರುಗಡ್ಲೆ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಹುರುಗಡ್ಲೆ ಪುಡಿ ಸೇರಿಸಿದ ನಂತರ ಎರಡು ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಟೀ ಸ್ಪೂನಷ್ಟು ಓಂಕಾಳು, ಒಂದು ಟೀ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿಯನ್ನು ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚಾಗಿ ಸೇರಿಸ್ಕೋಬಹುದು. ಅಕ್ಕಿ ಹಿಟ್ಟನ್ನು ಯಾವ ಕಪ್ಪಲ್ಲಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟು ಹಾಗೆ ಅರ್ಧ ಕಪ್ ಹುರ್ಗಡ್ಲೆಗೆ ಒಟ್ಟು ಎರಡು ಕಾಲು ಕಪ್ಪಷ್ಟು ನೀರನ್ನು ಸೇರಿಸಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಬಿಸಿಯಾದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಚಕ್ಲಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ತುಂಬ ಬಿಸಿ ಇರೋದ್ರಿಂದ ಸೌಟಿನ ಸಹಾಯದಿಂದ ಅಥವಾ ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಲಿಡ್ಡನ್ನು ಮುಚ್ಚಿ ಹತ್ತು ನಿಮಿಷ ಹಾಗೆ ಇಟ್ಬಿಡೋಣ. ಹತ್ತು ನಿಮಿಷದ ನಂತರ ಬಿಸಿನೂ ಸ್ವಲ್ಪ ಕಡಿಮೆ ಆಗಿರುತ್ತೆ. ಈಗ ಲಿಡ್ಡನ್ನು ತೆಗೆದು ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಪರ್ಫೆಕ್ಟ್ ಅಳತೆಯಲ್ಲಿ ಮೊದಲೇ ಬಿಸಿ ಮಾಡಿ ಸೇರಿಸ್ಕೊಂಡಿರೋದ್ರಿಂದ ಎಕ್ಸ್ಟ್ರಾ ನೀರನ್ನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ಹಿಟ್ಟೇನಾದರೂ ತೀರ ಗಟ್ಟಿ ಆದರೆ ಮಾತ್ರ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಸೇರಿಸಿ ಕಲಿಸ್ಕೋಬಹುದು. ನೋಡಿ, ಈ ರೀತಿ ತೀರ ಸಾಫ್ಟಾಗೂ ಇರಬಾರ್ದು, ತೀರ ಗಟ್ಟಿಯಾಗೂ ಇರಬಾರ್ದು, ಸೆಮಿ ಸಾಫ್ಟಾಗಿ ಇರಬೇಕು. ಈಗ ಚಕ್ಲಿ ಹೊತ್ತೋದಕ್ಕೆ ಸ್ಟಾರ್ ಶೇಪ್ ಇರೋ ಶೇಪರ್ನ ಸೇರಿಸ್ಕೊಂಡು ಇದರೊಳಗಡೆ ಸ್ವಲ್ಪ ಎಣ್ಣೆನ ಈ ರೀತಿ ಸೇರಿಸ್ಕೊಳ್ಳೋಣ. ಸುತ್ತಲೂ ಎಣ್ಣೆನ ಒಳಗಡೆ ಸ್ವಲ್ಪ ಸೇರಿಸ್ಕೋಬೇಕು. ಕಲಸಿಟ್ಟಿರೋ ಚಕ್ಲಿ ಹಿಟ್ಟನ್ನು ಇದ್ರೊಳಗಡೆಗೆ ಸೇರಿಸ್ಕೊಳ್ಳೋಣ. ಹಿಟ್ಟು ಎಷ್ಟು ಹಿಡ್ಸುತ್ತೋ ಅಷ್ಟೇ ಹಿಟ್ಟನ್ನು ಇದ್ರೊಳಗಡೆ ಸೇರಿಸಿ ಈಗ ಚಕ್ಲಿಗಳನ್ನು ಒತ್ಕೊಳ್ತಾ ಇದ್ದೀನಿ. ಚಕ್ಲಿ ಹೊತ್ತೋಕ್ಕೂ ಮುಂಚೆ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನ ಸೇರಿಸಿ ಚೆನ್ನಾಗಿ ಸವರ್ಕೊಳ್ಳೋಣ. ಎಣ್ಣೆ ಸವರಿದ ನಂತರ ಇದ್ರ ಮೇಲೆ ಚಕ್ಲಿಗಳನ್ನು ಒತ್ಕೊಳ್ಳೋಣ. ಚಕ್ಲಿಗಳನ್ನು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಒತ್ಕೋಬಹುದು. ಸಣ್ಣ ಸಣ್ಣಗೆ ಬೇಕಾದರೆ ಸಣ್ಣಗೆ ಮಾಡ್ಕೋಬಹುದು, ಅಥವಾ ದಪ್ಪಕ್ಕೂ ಒತ್ಕೋಬಹುದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಒತ್ತಿ ಚಕ್ಲಿಗಳನ್ನು ಮಾಡ್ಕೊಳ್ಳಿ. ಚಕ್ಲಿ ಹೊತ್ತೋಕ್ಕೂ ಮುಂಚೆ ಚೆನ್ನಾಗಿ ನಾದ್ಕೊಂಡು ನಂತರ ಈ ರೀತಿ ಚಕ್ಲಿ ಒತ್ತೋದ್ರಿಂದ ತುಂಬಾ ಸಾಫ್ಟಾಗಿ ಚಕ್ಲಿಗಳನ್ನು ಒತ್ಕೋಬಹುದು. ಎಲ್ಲೂ ಕೂಡ ಚೂರು ಕಟ್ಟಾಗೋದಿಲ್ಲ. ಒಂದು ಸಲಕ್ಕೆ ಎಣ್ಣೆಗೆ ಸೇರಿಸಿ ಎಷ್ಟು ಚಕ್ಲಿಗಳನ್ನು ಫ್ರೈ ಮಾಡ್ಕೊಳ್ತೀನೋ ಅಷ್ಟು ಚಕ್ಲಿಗಳನ್ನ ಒಟ್ಟಿಗೆ ಒತ್ಕೊಳ್ತಾ ಇದ್ದೀನಿ.
ಮಿಕ್ಕಿರೋ ಚಕ್ಲಿ ಹಿಟ್ಟನ್ನು ಒಣಗದೇ ಇರೋ ಹಾಗೆ ಪ್ಲೇಟನ್ನು ಮುಚ್ಚಿಟ್ಟಿರಬೇಕು. ನೋಡಿ, ಎಷ್ಟು ಸುಲಭವಾಗಿ ಚಕ್ಲಿಗಳನ್ನು ಒತ್ಕೊಂಡಿದ್ದೀವಿ. ಈಗ ಒಂದು ಸೌಟ್ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ಕಾದಿರೋ ಬಿಸಿ ಎಣ್ಣೆಗೆ ಒಂದೊಂದೇ ಚಕ್ಲಿಗಳನ್ನು ಸೇರಿಸ್ಕೊಳ್ಳೋಣ. ಚಕ್ಲಿ ಸೇರಿಸೋಕ್ಕೂ ಮುಂಚೆ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬಾರ್ದು. ಚಕ್ಲಿಗಳನ್ನು ಎಣ್ಣೆಗೆ ಸೇರಿಸಿ ಎರಡು ನಿಮಿಷದ ನಂತರ ಈ ರೀತಿ ತಿರುವಾಗ್ತಾ ಎರಡೂ ಕಡೆ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಬಬಲ್ಸ್ ಎಲ್ಲ ಕಡಿಮೆ ಆಗಿ ಚಕ್ಲಿ ಕೂಡ ತುಂಬಾ ಕ್ರಿಸ್ಪಿಯಾಗಿ ಬೆಂದಿದೆ. ಚಕ್ಲಿಗಳನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡೋದ್ರಿಂದ ಒಳಗಿಂದ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಇದು ಬೇಯೋಷ್ಟರಲ್ಲಿ ಮತ್ತೊಂದು ಕಡೆ ಚಕ್ಲಿಗಳನ್ನು ಹೊತ್ತಿ ಇಟ್ಕೊಂಡಿದ್ದೆ. ಈಗ ಆ ಚಕ್ಲಿಗಳನ್ನು ಇದೇ ರೀತಿ ಎಣ್ಣೆಗೆ ಸೇರಿಸಿ ಮೀಡಿಯಮ್ ಫ್ಲೇಮಲ್ಲೇ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬರೀ ಮೂವತ್ತೇ ನಿಮಿಷದಲ್ಲಿ ಈ ಗರ್ಗರಿಯಾದ ಚಕ್ಲಿಗಳನ್ನು ಮಾಡ್ಕೋಬಹುದು. ಹಬ್ಬಗಳಿಗೆ ತುಂಬಾ ಸುಲಭವಾಗಿ ತುಂಬ ಕಡಿಮೆ ಸಮಯದಲ್ಲಿ ಈ ರುಚಿಯಾದ ಗರ್ಗರಿಯಾಗಿ ಚಕ್ಲಿಗಳನ್ನು ಮಾಡ್ಕೋಬಹುದು. ಸಂಜೆ ಸ್ನ್ಯಾಕ್ಸ್ ಆಗಿ ಕೂಡ ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಈ ರೀತಿ ರುಚಿಯಾದ ಚಕ್ಲಿಗಳನ್ನು ಮಾಡ್ಕೋಬಹುದು. ಮನೇಲಿರೋರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಚಕ್ಲಿ ತಣ್ಣಗಾದ ನಂತರ ಏರ್ ಟೈಟ್ ಕಂಟೈನರ್ಗೆ ಸೇರಿಸಿ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ಹಾಗೆ ಗರ್ಗರಿಯಾಗಿ ಸ್ಟೋರ್ ಮಾಡ್ಕೋಬಹುದು. ಇವತ್ತಿನ ಸ್ಪೆಷಲ್ ಕ್ರಿಸ್ಪಿ ಚಕ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತಷ್ಟು ಸುಲಭ ಹಾಗೂ ರುಚಿಯಾದ ರೆಸಿಪಿಗಳಿಗೋಸ್ಕರ ರಾಜಿ ಅಡುಗೆನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.